ಬಿಗ್ ಬಾಸ್ ಶೋಗೆ ಗುಡ್ ಬೈ, Kannada Kotyadipathi ಗೆ ಹಾಯ್. ಅಪ್ಪು ಮಾಡ್ತಿದ್ದ ಕೋಟ್ಯಧಿಪತಿ ಶೋ ಸುದೀಪ್ ಮುಡಿಗೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ನಾನು ನಿಮ್ಮ ಶಮ್ಮಿ ಶೆಟ್ಟಿ. ಬಿಗ್ ಬಾಸ್ ಶೋಗೆ ಗುಡ್ ಬೈ, Kannada Kotyadipathi ಗೆ ಹಾಯ್. ಅಪ್ಪು ಮಾಡ್ತಿದ್ದ ಕೋಟ್ಯಧಿಪತಿ ಶೋ ಸುದೀಪ್ ಮುಡಿಗೆ. ಕೌನ್ ಬನೇಗಾ ಕರೋಡ್ಪತಿ ಬಾಲಿವುಡ್ ಅಂಗಳದಲ್ಲಿ ಈ ಶೋ ಬರೋಬ್ಬರಿ 16 ಸೀಸನ್ಗಳನ್ನ ಯಶಸ್ವಿಯಾಗಿ ಪೂರೈಸಿ 17ನೇ ಸೀಸನ್ಗೆ ಸಜ್ಜಾಗ್ತಾ ಇದೆ. ಬಾಲಿವುಡ್ ಶೆಹನ್ ಶಾ ಅಮಿತಾಬ್ ಬಚ್ಚನ್ ನಡೆಸಿಕೊಡೋ ಈ ಕ್ವಿಜ್ ಶೋ ಸಿಕ್ಕಾಪಟ್ಟೆ ಫೇಮಸ್. ಈ 16 ಸೀಸನ್ಗಳ ಪೈಕಿ ಸೀಸನ್ 3 ಮಾತ್ರ ಕಿಂಗ್ ಖಾನ್ ಶಾರುಖ್ ಖಾನ್ ನಡೆಸಿಕೊಟ್ಟಿದ್ದರು. ಅದೇ ಕಾನ್ಸೆಪ್ಟ್ ನ ಅದೇ ಶೋ ನಮ್ಮ ಕನ್ನಡಕ್ಕೂ ಇಂಟ್ರಡ್ಯೂಸ್ ಆಗಿತ್ತು. ರಾಜರತ್ನ ಪುನೀತ್ ರಾಜ್ಕುಮಾರ್ kannadada kotyadipathi ಶೋನ ನಡೆಸಿಕೊಡೋ ಮೂಲಕ ಕೋಟಿ ಗೆಲ್ಲೋ ವ್ಯಕ್ತಿ ಯಾರು ಅಂತ ಪ್ರಶ್ನೆಗಳ ಸುರಿಮಳೆ ಸುರಿಯುತ್ತಿದ್ದರು. ಮೊದಲೆರಡು ಸೀಸನ್ಗಳನ್ನ ಕನ್ನಡದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ನಡೆಸಿಕೊಟ್ಟರೆ, ಮೂರನೇ ಸೀಸನ್ ನ ಅಪ್ಪು ಬದಲಿಗೆ ರಮೇಶ್ ಅರವಿಂದ್ ಅವರು ನಡೆಸಿಕೊಟ್ಟಿದ್ದರು. ಆದ್ರೆ ನಾಲ್ಕನೇ ಸೀಸನ್ ವೇಳೆಗೆ kannadada kotyadhipati ಒನ್ಸ್ ಅಗೇನ್ ಪುನೀತ್ ರಾಜ್ಕುಮಾರ್ ನಿರೂಪಣೆಯಲ್ಲೇ ಆಗ್ಬೇಕಿತ್ತು. ಆದ್ರೆ ಅಪ್ಪು ತೀರಿಕೊಂಡ ಬಳಿಕ ಆ ಶೋ ಬಗ್ಗೆ ಮಾತಿಲ್ಲ, ಕತೆ ಇಲ್ಲ, ಬರೀ ಮೌನ. ವಿಶೇಷ ಅಂದ್ರೆ ಆ ಮೌನವೀಗ ಮಾತಾಗ್ತಾ ಇದೆ. ಹೌದು, ಅಪ್ಪು ನಡೆಸಿಕೊಡ್ತಿದ್ದ ಅದೇ kannadada kotyadhipathi ಕ್ವಿಜ್ ಶೋನ ಮತ್ತೆ ಆರಂಭಿಸೋ ಮನಸ್ಸು ಮಾಡಿದೆ ಕನ್ನಡದ ಪ್ರತಿಷ್ಠಿತ GEC channel. ಅದರ ಸಾರಥ್ಯವನ್ನ ಬಾದ್ಶಾ ಕಿಚ್ಚ ಸುದೀಪ್ ವಹಿಸುತ್ತಾರೆ ಅನ್ನೋದು ಸದ್ಯದ ಟಾಕ್. ಹೌದು, ಅಪ್ಪು ಅವರ ಆಪ್ತ ಮಿತ್ರರಾಗಿದ್ದ ಸುದೀಪ್ ರವರು kannadada kotyadipathi ಶೋವನ್ನ ಮತ್ತೆ ನಡೆಸಿಕೊಡಲಿದ್ದಾರೆ ಎನ್ನುವಂತಹ ಮಾತು ಎಲ್ಲೆಡೆ ಕೇಳಿ ಬರ್ತಾ ಇದೆ. ಹೌದು, ಅಪ್ಪು ಅವರ ಆಪ್ತ ಮಿತ್ರರಾಗಿರುವ ಅಭಿನಯ ಚಕ್ರವರ್ತಿ ಸುದೀಪ್ ಮೂಲಕ kannadada kotyadhipathi ಶೋ ಮತ್ತೆ ಶುರುವಾಗ್ತಿದೆ ಅನ್ನೋದು ಟಾಕ್ ಆಫ್ the town ಆಗಿದೆ. ಒಂದ್ ಕಡೆ ಸುದೀಪ್ ಅವರು ಇನ್ಮೇಲೆ ಬಿಗ್ ಬಾಸ್ ಶೋ ನಡೆಸಲ್ಲ ಅಂದ್ಕೊಂಡಿರೋದಕ್ಕೂ, ಮತ್ತೊಂದೆಡೆ kannadada kotyadhipathi ಶೋ ಮತ್ತೆ ಶುರುವಾಗ್ತಿದೆ ಅನ್ನೋದಕ್ಕೂ ಚೆನ್ನಾಗಿ ಸಿಂಕ್ ಆಗ್ತಿದೆ. ಸುದೀಪ್ ಅವರೇ ಈ ಶೋ ನಡೆಸಲು ಸೂಕ್ತ ಅಂತಿದ್ದಾರೆ ಜನ. ಹಾಗೇನಾದ್ರೂ ಅದಲ್ಲಿ ಮ್ಯಾಕ್ಸ್ ಸಕ್ಸಸ್ ಗುಂಗಲ್ಲಿರುವ ಕಿಚ್ಚ ಬಿಲ್ಲಾರಂಗ ಭಾಷಾ ಚಿತ್ರದ ಶೂಟಿಂಗ್ ಜೊತೆ ಜೊತೆಗೆ kannadada kotyadhipathi ಶೋ ಕೂಡ ನಿರೂಪಣೆ ಮಾಡಲಿದ್ದಾರೆ ಎನ್ನಲಾಗ್ತಿದೆ. ಎಲ್ಲ ಅಂದುಕೊಂಡಂತೆ ಆದ್ರೆ 2025ರ ಇದೇ ವರ್ಷ kannadada kotyadhipathi ಸೀಸನ್ 5 ಮತ್ತೆ ಶುರುವಾಗಲಿದೆ. ಹಿಂದಿಯಲ್ಲಿ ಬಿಗ್ ಬಿ ಬಚ್ಚನ್ ನಡೆಸಿದ್ರೆ ಕನ್ನಡದಲ್ಲಿ ಸ್ಯಾಂಡಲ್ವುಡ್ ಬಚ್ಚನ್ ಕಿಚ್ಚ ನಡೆಸೋದು ಪ್ರಸ್ತುತ ಅನ್ನೋದು ಸಿನಿ ಪಂಡಿತರ ಲೆಕ್ಕಾಚಾರವಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.